Hi hello welcome back to Jyothi Madhu Kannada vlogs. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಶುಕ್ರವಾರದಲ್ಲಿ ವ್ಲಾಗು. ನೆನ್ನೆನೇ ನನಗೆ ಎಡಿಟ್ ಮಾಡೋಕ್ಕಾಗಿಲ್ಲ, ಅಂದರೆ ಶುಕ್ರವಾರ ಎಡಿಟ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಯಾಕೆಂದರೆ ವ್ಲಾಗ್ ಎಂಡಾಗೋದು ತುಂಬ ಲೇಟಾಯಿತು. ಲೇಟಾಗಿದ್ದ ಕಾರಣ ನೆನ್ನೆ ಏನೂ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ನೆನ್ನೆ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಜೊತೆಗೆ ನಾನು ಇಲ್ಲಿ ರಾತ್ರಿ ಏನು ಸಜ್ಜೆ ಏನು ಕ್ಲೀನ್ ಮಾಡ್ಕೊಳ್ದೇ ಇರೋ ಕಾರಣ ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ವಾರ ಮಾಡೋ ದಿನಗಳಲ್ಲಿ ಹಾಗೆ ಬಿಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು, ಹಂಗೂ ನಾನು ವಾರ ಮಾಡೋಷ್ಟೊತ್ತಿಗೆ ಸಾಯಂಕಾಲನೇ ಆಯಿತು. ಹೆಂಗೆ ಮಾಡಿದ್ರು ಹೆಣ್ಮಕ್ಳು ಕೆಲಸ ಮುಗಿಯೋಷ್ಟೊತ್ತಿಗೆ ಆಗೋಗುತ್ತೆ. ಸೊ ನಾನಿಲ್ಲಿ ಸಜ್ಜೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿಡ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ. ಎಲ್ಲ ಅಲ್ಲಲ್ಲಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ, ಸಾರಿ. ಅದನ್ನೆಲ್ಲ ಎತ್ತಿ ಇಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸಜ್ಜೆ ಮೇಲಿರೋ ಧೂಳೆಲ್ಲ ಫಸ್ಟು ತಗೊಂಡು, ಸಾರಿ, ಅದನ್ನೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ತೊಳೆಯೋ ಪಾತ್ರೆ ಎಲ್ಲ ತೊಗೊಂಡೋಗಿ ಈಚೆ ಇಟ್ಟೆ. ಇನ್ನು ಸ್ವಲ್ಪ ಇನ್ನೂ ಸಜ್ಜೆ ಮೇಲೆ ಐತೆ, ಅದನ್ನು ತೊಳಿಬೇಕಾದ್ರೆ ತೊಗೊಂಡೋದ್ರೆ ಆಯಿತು ಅಂತ ಅಂದ್ಬಿಟ್ಟು ಕಾಫಿ ಕಾಯಿಸ್ಕೊಂಡು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು, ಕಾಫಿ ಕುಡಿದ್ರೇ ಅಪ್ಪ ತಲೆ ಓಡೋದಿಲ್ಲ ಅಂದರೆ ನನಗೆ ಏನು ತಲೆನೂ ಓಡಲ್ಲ, ಕೆಲಸ ಮಾಡೋ ಇಂಟ್ರೆಸ್ಟು ಇರೋದಿಲ್ಲ. ನಾನೊಬ್ಳಿಗೆ ಅಂತಲ್ಲ, ಸುಮಾರು ಜನ ಹೆಣ್ಮಕ್ಳಿಗೆ ಈ ಥರ ಅಭ್ಯಾಸ ಇರುತ್ತೆ, ಕಾಫಿ ಕುಡಿದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕಂತ. ಅದೊಂಥರ ಬೂಸ್ಟ್ ಇದ್ದಂಗೆ ನಮಗೆ ಕೆಲಸ ಮಾಡೋದಕ್ಕೆ. ಸೊ ನಾನಿಲ್ಲಿ ಕಾಫಿ ಎಲ್ಲ ಬೆರೆಸ್ಕೊಂಡು ಚೆನ್ನಾಗೆ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಟೈಮ್ ಪಾಸ್ ಮಾಡಿ, ಅದಾದಮೇಲೆ ನಾನಿಲ್ಲಿ ಕಸ ಗುಡಿಸ್ಕೊತಾ ಇದ್ದೀನಿ, ಮನೆ ಕಸನ. ನಾನೇನು ತಪ್ಪು ಮಾಡಿದ್ದೀನಿ ಇಲ್ಲಿ ಅಂತಂದರೆ, ನನ್ನ ಚಾರ್ಜಿಂಗ್ ಎಷ್ಟಿದೆ ಅಂತ ನಾನು ನೋಡಿಕೊಂಡೇ ಇಲ್ಲ ಫೋನಲ್ಲಿ. ಸುಮ್ಮನೆ ಆ ಟ್ರೈಪೋಡ್ಗೆ ಹಾಕಿ ಬಿಟ್ಬಿಟ್ಟಿದ್ದೀನಿ, ಅದು ಸ್ವಿಚ್ ಆಫ್ ಆಗಿಬಿಟ್ಟೈತೆ ಫೋನು. ಆ ಇದರಲ್ಲಿ ರೂಮಲ್ಲಿ ಮತ್ತು ಅಮ್ಮ ರೂಮಲ್ಲಿ ಎಲ್ಲ ಕಸ ಗುಡಿಸ್ಕೊಂಬಂದಿರೋದು ರೆಕಾರ್ಡೇ ಆಗಿದ್ದಿರಲಿಲ್ಲ. ಆಮೇಲೆ ಚಾರ್ಜಿಂಗ್ ಹಾಕ್ಬಿಟ್ಟು ಇಲ್ಲಿ ವಾಶಿ ಥು ವಾಷಿಂಗ್ ಮಿಷಿನ್ ಅಂತೀನಿ ನಾನು ನೋಡಿರಿ, ಇದೇನಪ್ಪ ಟೈಲರಿಂಗ್ ಮಿಷಿನ್ ಹತ್ರ ಚಾರ್ಜಿಂಗ್ ಹಾಕಿ ಮಿಷಿನ್ ಹತ್ರನೇ ಇಟ್ಟಿದ್ದೆ ಇದು ಹಂಗೆ ಆನಲ್ಲಿ. ಅದಾದಮೇಲೆ ಸ್ವಲ್ಪ ಚಾರ್ಜರ್ ಆಗಿತ್ತು. ನಾನೆಲ್ಲ ಕೆಲಸ ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ತುಂಬ ಹಶ್ವಾಗ್ತಿತ್ತು ಅಂತ ಪಲಾವ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಪಲಾವ್ ಹಾಕ್ಕೊಂಡೆಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು. ನಂಗೆ ತಿಂದಿದ ತಕ್ಷಣ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ನಂಗೆ ಸ್ವಲ್ಪ ಹೊತ್ತು ರೆಸ್ಟ್ ಬೇಕೇ ಬೇಕು. ಅದಾದಮೇಲೆ ನಾನು ಕೂತಿದ್ದು ಪಾತ್ರೆ ಎಲ್ಲ ತೊಳ್ಕೊಳ್ಳೋಕ್ಕೆ ಅಂತ ಈಚೆ ಬಂದೆ. ನಮ್ಮ ಸಿಂಕ್ ರೆಡಿ ಆಗೋ ಗಂಟ ನಂದು ಇದೇ ರೊಟೀನ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಂ, ಇವಾಗ ಪಾತ್ರೆ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಮಧು ಕಾರ್ಟೂನ್ಸ್ ಅಂತ ಅಂದ್ಬಿಟ್ಟು ನಾನು ಮಂಡ್ಯ ಶೈಲಿಯ ಕಾರ್ಟೂನ್ ಕತೆಗಳನ್ನ ಮಾಡ್ತಾಯಿದ್ದೀನಿ. ಅದರ ಲಿಂಕ್ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ಯಾವ್ದಾದ್ರು ಒಂದು ವೀಡಿಯೋದು, ಇಲ್ಲಾಂದರೆ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ದಯವಿಟ್ಟು ಯಾರ್ಯಾರೆಲ್ಲ ಇದನ್ನು ನೋಡ್ತೀರಾ, ಆ ಲಿಂಕ್ ಓಪನ್ ಮಾಡಿಕೊಂಡು ಆ ಚಾನಲ್ಗೂ ತಾವೆಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. ಈ ಐಡಿಯಾ ನನಗೆ ಇದ್ದೇ ಇರಲಿಲ್ಲ. ನಮ್ಮ ವೀರೇಶಣ್ಣ ಹಾಗೆ ನಮ್ಮ ಸುಷ್ಮಾ ಅಕ್ಕ ಎಲ್ಲರೂ ಮಾಡ್ತಿದ್ರು. ಸೊ ನಾನು ಯಾಕೆ ಒಂದು ಸತಿ ಟ್ರೈ ಮಾಡಬಾರ್ದು ಅಂತ ಟ್ರೈ.
ಅಮ್ಮ ತಿನ್ನಕ್ಕೊಂತಾಳೆ. ಅಮ್ಮ ಇವಾಗ ಮಲ್ಕೋತಾಳೆ ಕೆಳಗಡೆ, ನಾನು ಮಲ್ಕೊಂತೀನಿ. ಏಯ್, ನಾನು ಅಮ್ಮನ ಜೊತೆ ಮಲ್ಕೋತೀನಿ ಕಣೆ. ಅಮ್ಮ, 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 ನಾನು ಬಂದೆ ಇರು, ನಾನು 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 ಕೆರೆಸ್ಕೊಳ್ಳೋಣ ಅಂತ ಬಂದೆ. ಅಮ್ಮ ಕೆರಿ, ನನ್ನ ಹೊಟ್ಟೆ ಕೆರಿ. ಏನೋ ವಾಸನೆ ಬರ್ತೈತಲ್ಲ, ಏನೋ ವಾಸನೆ ಬರ್ತಿದೆ ಕೈಯಲ್ಲಿ, ಏನು ವಾಸನೆ ಇದು?
ಅದೇ ಬೆರಳೇ ಬೇಕು ಅವಳಿಗೆ.
ಅಮ್ಮ, ಎಲ್ಲಿ ಮೋತಿರಿ?
ಆ ಬೆರಳಂತೆ ಕೊಟ್ಬಿಡು ಸಾಕು.
ಅಮ್ಮ ಕಳ್ಳಿ, ನೀನು ಚೀಚಿ ತಿಂದಿದ್ಯಾ? ಹ್ಮ್ ಅಮ್ಮನ್ ಬಿಟ್ಬಿಟ್ಟು ನೀನ್ ಚೀಚಿ ತಿಂದಿದ್ಯಾ ಅಮ್ಮ? ಆ ಕೈಲಿಲ್ಲ, ಹಾ, ಈ ಕೈಲೇ ಬರ್ತಿದೆ. ಈ ಕೈಯಲ್ಲಿ ಚೀಚಿ. ಅಮ್ಮ, ನೀನ್ ಚೀಚಿ ಟೇಸ್ಟಿಯಾಗಿ ಮಾಡಿ ತಿಂದು ಬಂದಿದ್ಯಾ, ನಂಗಿಲ್ಲ. ಯಾಕಮ್ಮ ನಂಗೆ ತಂದಿಲ್ಲ ನೀನು ಚೀಚಿ?
ಚೀಚಿ ತಿನ್ಬಿಟ್ಟು ಬಂದ.
ಅಮ್ಮ, ಚೀಚಿ ಬೇಕು ನಂಗೂ.
ಜುಜುಮ, ಅಮ್ಮ ಏನ್ ತಿಂದವಳೆ?
ಅಮ್ಮ, ನೀ ಯಾಕೆ ನಂಗೆ ತಂದಿಲ್ಲ? ಹಾ ಹಾ, ಬೆಳ್ಳಿ ಕಡ್ದು ಬಿಡ್ತೀನಿ ಈಗ ನಿನ್ ಬೆಲ್ಲು.
ಚೀಚಿ
ಎಲ್ಲಿ?
ಚೀಚಿ ತಿಂದವಳವ ಅಮ್ಮ?
ಹಾ, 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 ಬೆಲ್ಲು ಏನ್ ಘಮ ಘಮ ಅಂತೈತೆ ನೋಡು. ನಾನು ಮೆತ್ತಾಗಿ ನಿನ್ ನೆಕ್ಕಿ ಇವತ್ತು ನಿನ್ ಬೆಲ್ಲೆಲ್ಲ ಕಡ್ದು ಬಿಡ್ತೀನಿ.
ಅಯ್ಯೋ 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 ಅಯ್ಯೋ.
ನೀನು ನನಗೆ ಕೊಡ್ದಿರ ನೀನು ಒಬ್ಳೆ ತಿನ್ಕೊಂಡ್ ಬಂದಿದ್ಯಾ ಅಮ್ಮ. ಹ್ಮ್, ಆಯ್ತು ಬಿಡು, ಇನ್ನೇನ್ ಮಾಡೋದು? ಹೊಟ್ಟೆ ಕೆರಿ ಬಾ ಇಲ್ಲಿ ಅಮ್ಮ.
ಅದ್ರಲ್ಲಿ ಇಲ್ಲ ಸ್ಮೆಲ್ಲು, ಇದ್ರಲ್ಲೇ ಇರೋದು.
ಅಮ್ಮ, ಹೊಟ್ಟೆ ಕೆರಿ ಅಮ್ಮ. ನಂಗೆ ನಾ ಮಲ್ಕೊಂತೀನಿ, ಒಂದ್ ಸ್ವಲ್ಪ ಹೊತ್ತು ನಾ ಮಲ್ಕೋತೀನಿ. ಹಾ, ಹಂಗೆ ಕೆರಿ ಅಮ್ಮ, ಹಂಗೆ ಕೆರಿ ಅಮ್ಮ, ಹಂಗೆ ಕೆರಿ ಅಮ್ಮ. ಆದ್ರೂ ಚೀಚಿ ವಾಸನೆ ಗಮ್ಮಂತೈತೆ ಕೈಯಲ್ಲಿ ಅಮ್ಮ, ನಿಜ. ಕೆರಿ ಅಮ್ಮ, ಕೆರಿ ನಂಗೆ ಹೊಟ್ಟೆ ಕೆರಿ.
ಕೈ ಎತ್ಬಿಡು ಮಮ್ಮಿ, ಬೇಡ ಅವಳ ಕೈ ಕೊಡ್ಬೇಡ ನೀನು.
ನಾನೇನ್ ನಿನ್ ಕೈ ಕೇಳಿದ್ನಾ? ಸುಮ್ಮನೆ ಇರು. ಎಲ್ಲದಕ್ಕೂ ಬಂದ್ಬಿಡ್ತಾಳೆ ಅಲ್ಲಿ, ನಾನೇನ್ ಹೇಳೋದು ಅಂತ. ಅಮ್ಮ, ಅಮ್ಮ, ನಿನ್ ಕೈ ಕೊಡಮ್ಮ. ಅಮ್ಮ ಕೆರಿ. ಅಮ್ಮ, ನಾನು ಹಿಂಗ್ ಮಲ್ಕೋತೀನಿ ಅಮ್ಮ. ಅಮ್ಮ, ಹಿಂಗ್ ಮಲ್ಕೋತೀನಿ ಅಮ್ಮ, ಕೆರಿ ಅಮ್ಮ. ಅಮ್ಮ ಪ್ಲೀಸ್ ಕೆರಿ ಅಮ್ಮ, ಅವಳ ಮಾತು ಕೇಳ್ಬೇಡ.
ಪಳಕಿ ಸೇಮ್ ಸೇಮ್ ಮಾಡ್ತಾರೆ ಎಲ್ಲ ನಿನ್ನ.
ಅಯ್ಯೋ ಅಮ್ಮ, ಕೆ- ಹಾ ಹಾ, ಅಮ್ಮ, ಅಮ್ಮ, ಹಂಗೆ ಕೆರಿ ಅಮ್ಮ. ಅಮ್ಮ, ಹಂಗೆ ಕೆರಿ ಅಮ್ಮ, ಪ್ಲೀಸ್. ಹಾ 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 ಹಾ, ಏನ್ ಚೆನ್ನಾಗಿ ಕೆರಿತೀಯ ಅಮ್ಮ.
ಕುರ್ತಿ ಹೆಂಗ ಹಾಕೊಂಡಿರೋದು ಕೈ ಹಾಕೊಂಡ್.
ಹಾ ಹಾ. ಏ ನೋಡೆ, ನೀನ್ ಯಾವತ್ತಾರು ಹಿಂಗ್ ಕೆರ್ದಿದ್ಯಾ ನೋಡೆ. ಅಮ್ಮ, ಅಮ್ಮ, ಕೆರಿ ಅಮ್ಮ ನೀನು. ಅಯ್ಯೋ, ಸೆಕೆಂಡ್ ಬೇಡ ಕೆರಿ.
ಇವಾಗ ಸ್ನಾನ ಎಲ್ಲ ಮಾಡಿ ಮುಗಿಸಿ ರೆಡಿಯಾಗಕ್ಕೆ ಬಂದೆ. ಆವಾಗ ಹೇಳ್ತಿದ್ದಂಗೆ ನನ್ನ ಚಾನಲ್ ಲಿಂಕ್ ಹಾಕ್ತೀನಿ, ದಯವಿಟ್ಟು ಅದಕ್ಕೆ ಕನೆಕ್ಟ್ ಆಗಿ ಖುಷಿ ಪಡಿ. ಒಳ್ಳೊಳ್ಳೆ ಮಂಡ್ಯ ಶೈಲಿ ಕತೆಗಳನ್ನ ಹಾಕ್ತಾಯಿದ್ದೀನಿ. ಹಾಗೆ ಸುಷ್ಮಗಿರಿ ಅಕ್ಕ ಕೂಡ ಅವ್ರ ಚಾನಲ್ಗಳಲ್ಲಿ ಗೊಂಬೆ ಕತೆಗಳನ್ನ ಹಾಕ್ತಾಯಿದ್ದಾರೆ. ಅವ್ರದ್ದು ಕೂಡ ತುಂಬ ಚೆನ್ನಾಗಿ ಬರ್ತೈತೆ, ನನಗಂತೂ ತುಂಬ ಇಷ್ಟ ಆಗ್ತೈತೆ. ಅವ್ರನ್ನ ನೋಡಿ ನಾನು ಟ್ರೈ ಮಾಡ್ತಾ ಇರೋದು. ಸೊ ಅವ್ರಿಗೂ ಕನೆಕ್ಟ್ ಆಗಿ ನನಗೂ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ.
ಇವಾಗ ರೆಡಿಯಾಗಿ ಆಗಿದೆ. ಇವಾಗ ಪಟ ಪಟ ಅಂತ ಹೂವು ತೆಗೆದು ಹೂವು ಹಾಕಿ ದೇವರಿಗೆ, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಅಮ್ಮ ಇಬ್ಬರು ಹೋಗ್ತೀವಿ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಸೊ ನಾನು ಅಮ್ಮ ಇಬ್ಬರೇ ಹೋಗೋದು ದೇವಸ್ಥಾನಕ್ಕೆ. ಜೊತೆಗೀಗ ತಲೆಗೆ ಇನ್ನೂ ಟವಲ್ ಕಟ್ಟಿದ್ದೀನಿ, ಹೂವು ಹಾಕಿ ತೆಗಿಯೋಗಂಟ ಟವಲ್ ಇರುತ್ತೆ. ಪೂಜೆ ಮಾಡ್ಬೇಕಾದ್ರೆ ಒಂದು ಸಿಂಗಲ್ ಕ್ಲಿಪ್ ಹಾಕ್ಕೊಂಡು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಸಾಂಬಾರು ಮಾಡಬೇಕು. ಅಬ್ಬಬ್ಬಬ್ಬ, ಏನೇನು ಕೆಲಸ ಇದೆ ನೋಡಿ, ಮುಗಿದೇ ಇರೋ ಕೆಲಸ ಇವೆಲ್ಲ. ಸೊ ಬಂದು ಸಾಂಬಾರೆಲ್ಲ ಮಾಡಬೇಕು, ಟೈಮ್ ಆಗುತ್ತೆ, ಬೇಗ ಹೋಗಿ ಬೇಗ ಬರೋಣ.
ಈಗ ಬಂದು ಹೂವು ಎಲ್ಲ ಹಾಕಿ ಆದಮೇಲೆ ನಾನಿಲ್ಲಿ ದೀಪಕ್ಕೆ ಎಣ್ಣೆ ಎಲ್ಲ ಬಿಟ್ಕೊತಾ ಇದ್ದೀನಿ. ಇಲ್ಲಿ ಏನು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ, ನನಗೆ ಕ್ಯಾಮ್ರಾ ಫಿಕ್ಸ್ ಮಾಡೋದಕ್ಕೆ ಸರಿಯಾಗಿರೋ ಜಾಗ ಸಿಗ್ತಾಯಿಲ್ಲ ದೇವ್ರ ಮನೇಲಿ. ಯಾಕೆಂದರೆ ದೇವ್ರ ಮನೆ ತುಂಬಾ ಪುಟಾಣಿಯಾಗಿದೆ. ಸೊ ನನಗೆ ಸರಿಯಾಗಿ ಕ್ಯಾಮ್ರಾ ಫಿಟ್ ಮಾಡೋಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ. ನಾ ಏನಪ್ಪ ಟ್ರೈ ಮಾಡ್ತೀನಿ ಹಂಗೂನು. ಹಿಂದ್ಗಡೆ ಅಪ್ಪ ಕೂತಿದ್ದಾರಲ್ಲ, ಆ ಸೋಫಾ ಮೇಲೆ ಇಡ್ಬೋದು ಅಂತ ಅಂದ್ಕೊಂಡು ಒಂದಿನ ಟ್ರೈ ಮಾಡಿದೆ. ಬಟ್ ನಾನು ಕೆಳಗಡೆ ಕೂತಿರೋದು ಕಾಣೋದೇ ಇಲ್ಲ, ಮೇಲ್ಗಡೆ ಕಬ್ಬಾಳಮ್ಮನ ಫೋಟೋ ಅಷ್ಟೇ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವುದೇ ರೀತಿ ಕ್ಯಾಮ್ರಾನ ಫಿಕ್ಸ್ ಮಾಡೋಕ್ಕೆ ಜಾಗ ಇಲ್ಲ ಅಂತ ಅಂದ್ಕೊಂಡು ದೇವ್ರಿಗೆ ಫೋಟೋಗೆ ಸ್ವಲ್ಪ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವಾಗವಾಗ ನೋಡ್ತಾ ಇದ್ದೆ, ಯಾಕೆಂದರೆ ದೇವ್ರ ಫೋಟೋದ ಹತ್ರ ಇರೋದಲ್ವಾ, ಜಾರ್ಕೊಂಡು ಬಿದ್ದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅದಾದಮೇಲೆ ಹೂವಿನ ಗಡ್ಡಿ ಎಲ್ಲ ಬೆಳಗ್ಬಿಟ್ಟು ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡೆ. ಸೊ ಇಲ್ಲಿ ದಯವಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ದು ಯಾವ್ದಾದ್ರು ಚಾನಲ್ ಇದ್ದರೆ ನಾನು ರಿಟರ್ನ್ ನಿಮಗೆ ಗಿಫ್ಟ್ ರಿಟರ್ನ್ ಮಾಡ್ತೀನಿ ಅಂತ ಹೇಳಿ ಕೇಳ್ಕೊತೀನಿ. ಅದು ಪೂಜೆ ಎಲ್ಲ ಆದಮೇಲೆ ಇಲ್ಲಿ ನಾನು ಕಾಫಿ ಮಾಡ್ತಾಯಿದ್ರು ಅಮ್ಮ, ಕಾಫಿ ಕುಡಿಯೋಕೆ ಹೋದೆ.
ಇವತ್ತು ಯಾಕೆ ನೀನು ಹಿಂಗ್ ರೆಡಿ ಆಗಿದೆಯಲ್ಲ? ಹ್ಮ್ ನನ್ ಬಿಟ್ಬಿಟ್ಟು ಎಲ್ಲಾರು ಹೋಗ್ತಿದ್ಯಾ ನೀನು? ಅಮ್ಮ, ಎಲ್ಲೆಲ್ಲಾರು ಹೋಗ್ತಾಳ ನನ್ನ ಬಿಟ್ಬಿಟ್ಟು? ನಮ್ಮಮ್ಮ ಯಾಕೆ ಹಿಂಗ್ ಪೋಸ್ ಕೊಡ್ತೈತಲ್ಲ? ಏನಾಗೈತೆ ಇವರಿಬ್ರಿಗೆ?
ದೇವಸ್ಥಾನಕ್ಕೆ ಹೋಗಿ ಬಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೀಡಿಯೋನೇ ಸ್ಟಾರ್ಟ್ ಮಾಡಿಲ್ಲ, ಮರ್ತೇ ಹೋಗ್ಬಿಟ್ಟೈತೆ. ಅದಕ್ಕೆ ಹಿಂಗೆ ಪೋಸ್ ಕೊಡ್ತಾಯಿದ್ದೀನಿ. ಅಡುಗೆಗೂ ಇಟ್ಬಿಟ್ಟಿದ್ದೆ.
ಥು, ಇವಳೊಬ್ಳು ಮಾತಿದ್ರೆ ಮಗು ಕ್ಯಾಮ್ರಾ ಇಡ್ತಾಳ.
ಆದಷ್ಟು ನಮ್ಮ zuzu ಮೈಂಡ್ ವಾಯ್ಸ್ ಹೆಂಗಿರುತ್ತೆ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅಡುಗೆ ಎಲ್ಲ ಮಾಡಿ ಮುಗಿಸಿ ಬೋರ್ ಹೊಡಿತೈತಲ್ಲ ಅಂತ ಅಂದ್ಬಿಟ್ಟು ಕೂತಿದ್ದಾಗ ಅಮ್ಮ ಈ ಸ್ಯಾರಿದು ಇದು ಕೊಟ್ಟಿರ್ತಾರೆ, ಬಾರ್ಡ್ರ್ ಕೊಟ್ಟಿರ್ತಾರಲ್ವ, ಅದು ಸ್ವಲ್ಪ ಹೊಲ್ಗೆಗಳೆಲ್ಲ ಬಿಚ್ಕೊಂಬಿಟ್ಟಿತ್ತು. ಅದನ್ನಾದರೂ ಹೊಲ್ಕೊಡೆ ಅಂತ ಅಂದ್ಬಿಟ್ಟು ಅಂತೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಇನ್ನು ನಮ್ಮ ಮನೆಯವ್ರು ಬರೋ ಗಂಟ ಇನ್ನೇನು ಕೆಲಸ ನನಗೆ ಅಂತ ಅಂದ್ಬಿಟ್ಟು ಹೊಲಿತಾ ಕೂತಿದ್ದೀನಿ. ನೀಟಾಗಿ ಆ ಬಾರ್ಡ್ರೆಲ್ಲ ಫಿನಿಷ್ ಮಾಡಿಬಿಟ್ಟು ಅದು ಎಷ್ಟಿದೆಯೋ ಅಷ್ಟು ಇನ್ನೂ ಸ್ಟಿಚ್ ಪೂರಾ ಕಂಪ್ಲೀಟ್ ಆಗಿಲ್ಲ. ಅದು ತುಂಬ ಸೀರೆ ಉದ್ದಕ್ಕೂ ಕೊಟ್ಬಿಟ್ಟವ್ರೆ ಉಟ್ಸರ್ಗು ಅಂದ್ಬಿಟ್ಬಿಟ್ಟು. ಅದಕ್ಕೆಲ್ಲ ಒಂದು ಸತಿ ರೀಸ್ಟಿಚ್ಚೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೀಸ್ಟಿಚ್ಚೇ ಮಾಡ್ತಾಯಿದ್ದೀನಿ. ಹಾಗೆ ಅದು ಅರ್ಧ ಬರ್ಧ ಮಾಡಿಬಿಟ್ಟು ಆಗಲಿಲ್ಲ, ಸುಮ್ಮನೆ ಬಂದು ಕೂತ್ಕೊಂಡಾಗ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಮೂವಿ ವಿಷ್ಣು ಸೈನ್ಯ ಅದು ಹಾಕಿದ್ರು, ಕೂತ್ಕೊಂಡು ನೋಡ್ತಾ ಇದ್ದೆ ವಿಷ್ಣು ಸೈನ್ಯನ. ನನಗಂತೂ ಈ ಸೀನು ಪರ್ಟಿಕ್ಯುಲರಿ ಈ ಸೀನಂತೂ ಇವಾಗೂ ನಡೀತೈತೆ ಕೆಲವು ಹಾಸ್ಪಿಟ್ಲ್ಗಳಲ್ಲಿ. ಅದನ್ನೇ ನಮ್ಮ ವಿಷ್ಣುದಾದ ಅವತ್ತೇ ಅವಾಗೇ ಫಿಲಮ್ ತೆಗೆದ್ಬಿಟ್ಟಿದ್ರು. ಇವಾಗ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಇನ್ನೂ ಒಳ್ಳೊಳ್ಳೆ ಫಿಲಮ್ಸ್ ಮಾಡ್ತಿದ್ರು ಅಂತ ನನ್ನ ಭಾವನೆ. ಎಷ್ಟು ಮೋಸ ಮಾಡ್ತಾರೆ ಡಾಕ್ಟ್ರುಗಳು ಈ ಫಿಲಮಲ್ಲಿ ಅಷ್ಟೇ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಡಾಕ್ಟ್ರುಗಳು ಅಂತಲೇ ಅಲ್ಲ, ಪ್ರತಿಯೊಂದು ತೋರಿಸಿದ್ದಾರೆ ಫಿಲಮಲ್ಲಿ. ಖುಷಿಯಾಗುತ್ತೆ ವಿಷ್ಣು ಸೈನ್ಯ ನೋಡೋಕೆ, ನನಗಂತೂ ತುಂಬ ಇಷ್ಟ. ಅದಾದಮೇಲೆ ನಮ್ಮ ಮನೆಯವರು ಲೇಟಾಗಿ ಮನೆಗೆ ಬಂದರು. ಸಾಂಬಾರು ಬಿಸಿ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಾನು ನೋಡಿ ನಿದ್ದೆಗಣ್ಣಲ್ಲಿ ಇದಕ್ಕೆ ಏನಪ್ಪ ಅನ್ನ ಎತ್ತುತ್ತಾರಲ್ಲ ಸೌಟು, ಅದರಲ್ಲೇ ಸಾರು ತಿರುಗಿಸ್ತಾ ಇದ್ದೀನಿ. ಇವತ್ತೇನೋ ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಇಪ್ಪತ್ತು ಸತಿ ಕ್ಯಾಮ್ರಾ ನೋಡೋದೇ ಆಯ್ತಿತ್ತು ನನಗೆ. ಸೊ ಆಮೇಲೆ ಸಾಂಬಾರು ಸೌಟು ಎತ್ಕೊಬರೋಣ ಅಂತ ಅಂದ್ಬಿಟ್ಟು ಸಾಂಬಾರು ಸೌಟು ಎತ್ಕೊಂಬಂದ್ಬಿಟ್ಟು ಸಾಂಬಾರೆಲ್ಲ ಬಿಸಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಒಂದು ಮೂವತ್ತು ಸತಿನಾದರೂ ಕ್ಯಾಮ್ರಾ ನೋಡಿದ್ದೀನಿ ಇಲ್ಲಿ ನಾನು, ಏಕೆಂದರೆ ನನಗೆ ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದೆ ಅಂತ ಅಂದ್ಬಿಟ್ಟು ಹಿಂಗೆ ತಿರ್ಗೋದು ನೋಡೋದು ತಿರ್ಗೋದು ನೋಡೋದು ನೀವು ಕಾಣಿಸ್ತಿರ್ಬೋದು. ನಂಗೆ ನಿದ್ದೆ ಎತ್ತಿ ಕುಣಿತಿತ್ತು ರಾತ್ರಿ, ಆದರೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯವ್ರು ಬರೋ ಗಂಟ ಕಾದಿದ್ದು ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟೆ ಮಲ್ಕೊಳ್ಳೋದು. ಪಾಪ ಅವರು ನಮಗೋಸ್ಕರನೇ ಅಲ್ವಾ ಕಷ್ಟ ಬಿದ್ದು ಅಷ್ಟೊತ್ತು ರಾತ್ರಿ ಗಂಟ ದುಡಿತಾರಲ್ವ. ಅದಾದಮೇಲೆ ನಮ್ಮ ಮನೆಯವರು ಪಾಪ ಅವರು ಬಂದು ಕೈ ತೊಳ್ಕೊಂಡು ತಟ್ಟೆ ಎಲ್ಲ ಎತ್ಕೊಂಡ್ರು. ನಾನು ಒಂದು ತಟ್ಟೆಗೆಲ್ಲ ಅನ್ನ ಹಾಕ್ಕೊಡ್ತಾಯಿದ್ದೆ, ನಾನು ಹಿಂದೆನೇ ನಿಂತಿದ್ರು ಅವರೂ ಊಟ ಹಾಕ್ ಊಟ ಹಾಕಿಸ್ಕೊಳ್ಳೋಕ್ಕೆ. ಯಾರ್ದೋ ಫೋನ್ ಬಂದಿತ್ತು, ಅವರು ಇವತ್ತು ಚಿಕ್ಕಮಂಗ್ಳೂರ್ಗೆ ಹೋಗೋದಿತ್ತು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ರು. ಯಾವ ರೂಟಲ್ಲಿ ಹೇಗೆ ಹೋಗೋದು, ಏನು ಎತ್ತ, ಫಸ್ಟ್ ಎಲ್ಲಿ ಹೋಗಬೇಕು ಅಂತೆಲ್ಲ ಕೇಳ್ಕೊತಾ ಇದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಹಾಗೆ ನನ್ನ ಇನ್ನೊಂದು ಚಾನಲ್ಗೂ ಕೂಡ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಅದರ ಲಿಂಕ್ ಕೂಡ ಹಾಕಿರ್ತೀನಿ. ಇಷ್ಟೇ ಶುಕ್ರವಾರ ಶುಕ್ರವಾರದ vlog ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಇಷ್ಟಪಟ್ಟು ಇಲ್ಲಿ ಗಂಟ ನನ್ನ ವೀಡಿಯೋಸ್ಗಳನ್ನ ನೋಡಿ ಲೈಕ್, ಶೇರ್, ಕಮೆಂಟ್ ಮಾಡಿ ಅದಕ್ಕೆ ತುಂಬಾ thank you. ನಾನಿನ್ನು ಹೋಗಿ ಬರ್ತೀನಿ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.